ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಅಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೀತಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀರು ನಿನ್ನವರ ಕಟ್ಟಿರೊಂದೇ ல்ூபா ஜீவா கம்மசூத்த பப்ப வேண்டி பாத்தல் ஜீவா கம்மசூத்த பப்பவே

உட்பு தேரு தரல சாயு தேரு வையில உட்பு தேரு தரல சாயு தேரு வையில சுட்டு சுட்டு சுண்ணாதரணும் ஆயி ಪ್ರತಿ ಕ್ಷಣ ನೋಡ್ತೀವಿ ಹುಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವ್ಸ ಕದಷ್ಟು ಜನ ಉಡುತ್ತಾರೋ ಒಂದಿನ ಕದೇಶ್ ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗ ಏನು ಹೋಗ್ಲಿಲ್ಲ ಬಂದಾಗ ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋ ಮೂರು ಎಕರೆ ಗದ್ದೆ ತಗೊಂಡು